ಯಾರಮ್ಮ ತಾಯಿ ನೀನು?
ನಾನೇ ತರಕಾರಿ ತರಕಾರಿ ರಾಣಿ.
ಏನು ಬಂದಿದೀಯ ಈ ತರ?
ನನ್ಗ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಜಿಲ್ಲಾಧಿಕಾರಿಗಳಾದ್ರ ಚೇತನ್ ಸಾರು, ಆ ತಿರ್ಗಾ ದಿನೇಶ್ ಸಾರು, ಆ, ಮತ್ತೆ ಇವರು ನಮ್ಮ C D P sir Sunita madam, ತಿರ್ಗ ನಮ್ಮ ಆಫೀಸ್ನಾಗ ಜಯಲಕ್ಷ್ಮಿ ಮೇಡಮ್ಮ, ವಿಜಯಲಕ್ಷ್ಮಿ, ಮಮತಾ ಮೇಡಮ್ಮ, ಭಾಗ್ಯಲಕ್ಷ್ಮಿ ಮೇಡಮ್ಮ, ಇವರೆಲ್ಲರೂ ಕಳ್ಸಾರೆ.
ಹೌದಾ?
ಹಾ,
ಏನಕ್ಕೆ ಕಳ್ಸಿದ್ದಾರೆ?
ಏನಕ್ಕಂದ್ರೆ ಹಳ್ಳಿಗಳಾಗೆ ಹಳ್ಳಿ ಹಳ್ಳಿಗಳಾಗೆ ತರಕಾರಿ ತರಕಾರಿ ಬೆಳೀತಾರೆ. ಹಳ್ಳಿಗಳಾಗ ಏನ್ ಮಾಡ್ತೀವಿ ಅಂದ್ರೆ ತರಕಾರಿಗಳು ಬೆಳೀತಾರೆ, ಕಾಳು ಬೆಳೀತಾರೆ, ಅವೆಲ್ಲ ತಿನ್ನಲ್ಲ. ಏ ಒಂದ್ ಸೇವ್ ಹುಳ್ಳಿ ಕಾಳು ಮಾರಿದ್ರೆ ಎಂಬತ್ತು ರೂಪಾಯಿ ಬರ್ತೈತೆ.
ಹೌದಾ?
ಹಾ,
ಹೌದು ಮೇಡಮ್, ನಮ್ಮ ಹಳ್ಳಿನಾಗೆ ಹಂಗೆ ಮಾಡೋದು.
ಹಂಗಾಗಿ ಎಲ್ಲ ತರಕಾರಿ ಎಲ್ಲ ತಗೊಂಡು ಹೋಗ್ತಾರೆ. ಆ ಹುಳ್ಳಿ ಕಾಳು, ಅಲಸಂದೆ ಕಾಳು ಇವೆಲ್ಲ ಬೆಳೆದಿರೋವೆಲ್ಲ ಮಾರ್ಕೆ ಬರ್ತಾರೆ.
ನಮ್ಮ ಊರಾಗೆ ಇದೆಲ್ಲ ತಗೊಂಡೋಗಿ ಮಾರ್ಕೆಟ್ಗೆ ಹಾಕಿ ಸಂಜೆ ಇದರಲ್ಲಿ ಎಷ್ಟು ಬಂದಿದೆ ಅಂತ ಮನ್ಮಕ್ಳೆಲ್ಲ ಲೆಕ್ಕ ಹಾಕಿ ಅದರಲ್ಲಿ ಜೀವನ ಮಾಡ್ತಾರೆ. ತರಕಾರಿ ರಾಜ.
ಮಾಡ್ತಾರ.
ಹಾ,
ನೀನ್ ಹೇಳ್ಬೇಕಾ ಇಲ್ವಾ? ಒಂದ್ ಅಂಗನವಾಡಿ ಮೇಡಮ್ ಆಗಿದೀಯಾ ನೀನು?
ಹೇಳಿದೀವಿ ಅವ್ರಿಗೆ. ಎಷ್ಟು ಹೇಳಿದ್ರು ಈ ಕಾಳೆಲ್ಲ ಬೆಳೀತಾರೆ, ಇದು ಹೆಸರು ಕಾಳೆಲ್ಲ ಬೆಳೀತಾರೆ, ಈ ಅಲಸಂದಿ ಕಾಳೆಲ್ಲ ಬೆಳೀತಾರೆ, ಈ ಸಜ್ಜೆ ಕಾಳೆಲ್ಲ ಬೆಳೀತಾರೆ. ಈ ಮೊಟ್ಟೆ ಆದ್ರೆ ಅಂಗನವಾಡಿಯಲ್ಲಿ ಪ್ರತಿನಿತ್ಯ ಗರ್ಭಿಣಿ ಬಾಣಂತಿಗೆ ಕೊಡ್ತಾರೆ.
ಕೊಡ್ತಾರ. ಈ ಸೊಪ್ಪು ಏನ್ ಗೊತ್ತಾ?
ಹಾ,
ಇದು ಮೆಂತೆ ಸೊಪ್ಪು.
ಅದ್ರಲ್ಲಿ ಏನ್ ಸಿಗುತ್ತೆ?
ಇದ್ರಾಗ ವಿಟಮಿನ್ ಸಿ ಸಿಗುತ್ತೆ. ಮೆಂತೆ ಸೊಪ್ಪು ತಿಂದ್ರೆ ಕಣ್ಣಿಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಈ ಶುಗರು ಇದಂತ ಕಾಯಿಲೆಗಳಿಗೆಲ್ಲ ಒಳ್ಳೇದಿದು.
ಆ ತರಕಾರಿ ರಾಜ, ಇದು ನುಗ್ಗೆ ಸೊಪ್ಪು ಕಟ್ಕೊಂಡಿದೆಯಲ್ಲ, ಈ ನುಗ್ಗೆ ಸೊಪ್ಪು ನಮ್ಮೂರಲ್ಲಿ ಈಟು ಬಿಸಿಲು ಕಾಲ ಅಂತ ಯಾರು ತಿನ್ನಲ್ಲ.
ನಮ್ಮೂರಾಗೇನ ಈಟು ಅಂತ ತಿನ್ನಲ್ಲ ಅಂತೀಯಲ್ಲ ನೀನು. ಮನ್ ಮನೆ ಹೋಗಿ ಏನ್ರಮ್ಮ ಇದು ನುಗ್ಗೆ ಗಿಡ ಪುಕ್ಷಟೆದು, ನಾವು ನೀರ್ ಹಾಕಿ ಬೆಳೆಸಿರೋದು. ದಿನ ವಾರಕ್ಕೆ ಒಂದ್ಸತಿ ಎರಡ್ ಸತಿ ನುಗ್ಗೆ ಸೊಪ್ಪು ತಿಂದ್ರೆ ಮೆಡಿಸಿನ್ ಇಲ್ದಂಗಿರೋದು, ಗೊಬ್ಬರ ಇಲ್ಲದ್ದು, ಪುಕ್ಷಟೆದ್ ನಾವು ಬೆಳಿತೀವಿ.
ಹೌದಾ?
ಹಾ, ಬೆಳೆದಿರೋದ್ನ ಬೆಳೆದಿರೋದ್ನ ಈ ನುಗ್ಗೆ ಸೊಪ್ಪು ತಿಂದ್ರೆ ಕಣ್ಣುಗಳು ಒಳ್ಳೇದು.
ಈ ಹಾಗಲಕಾಯಿ ಇದೆಯಲ್ಲ,
ಇವಾಗ ಚಿಕ್ಕ ಮಕ್ಳು ಕೂಡ ನೋಡಿದ್ರೆ ಅಕ್ಷರಗಳು ಹಿಂಗ್ ನೋಡ್ತಾರೆ ಹಿಂಗೆ. ಯಾಕ್ ಗೊತ್ತಾ? ಏನ್ ಸೊಪ್ಪುಗಳು ತಿನ್ನಲ್ಲ, ಏನು ಇಲ್ಲ.
ಹೌದಾ? ನಾವೆಲ್ಲ ಮಾರ್ಕೆಟ್ಗೆ ಹಾಕ್ತೀವಿ.
ಏನ್ ತಿ- ಏನ್ ಸರ್ ಅಂದ್ರೆ ಪಪ್ಪ, ಬೇಳೆ ಯಾಕದು ಪಪ್ಪ ಅಂತಾರೆ.
ಹೌದಾ?
ಹಾ.
ಈಗ ಇದು ಹಾಗಲಕಾಯಿ ಹಾಕೊಂಡಿದೆಯಲ್ಲ, ನಮ್ಮ ಮನೇಲಿ ಮಾಡಿದ್ರೆ ನಮ್ಮ ಮಕ್ಳು ಯಾರು ತಿನ್ನಲ್ಲ. ಸೇದು ಬೇಡಮ್ಮ ನನ್ಗೆ, ಪುಳಿಯೋಗರೆ ಮಾಡು, ಚಿತ್ರಾನ್ನ ಮಾಡು, ಬಾಕ್ಸ್ಗೆ ತುಂಬು ಅಂತಾರೆ.
ಇದ ಹಾಗಲಕಾಯಿ ಏನು ಗೊತ್ತೇ ಗೊತ್ತಾ?
ಹಾ, ಹ್ಮ್,
ಇದು ಕಹಿ, ಸಕ್ಕರೆ ಕಾಯಿಲೆ. ಚಿಕ್ಕ ಹುಡುಗರು ನೋಡಿದ್ರು ಕೂಡ ಸಕ್ಕರೆ ಕಾಯಿಲೆ, ಇಪ್ಪತ್ತೈದು ವರ್ಷದ ಹೆಣ್ಮಕ್ಳು ನೋಡಿದ್ರು ಕೂಡ ಸಕ್ಕರೆ ಕಾಯಿಲೆ. ಯಾಕೆ ಗೊತ್ತಾ?
ಹೌದಾ?
ಜಾಸ್ತಿ ಸಕ್ಕರೆ ಅಂಶ ತಿಂತಾರೆ. ಆ ಬೆಲ್ಲ, ಇದು ಕಬ್ಬಿಂದು ಎಲ್ಲ ನಾವಾದ್ರೂ ಕಬ್ಬಿನ ಜ್ಯೂಸ್ಗಳು ಕುಡಿತಾರೆ. ಇವಾಗ ಮನೆಗೆ ಪಾನಕ ಮಾಡ್ಕೊಂಡು ಕುಡಿಯಲ್ಲ ಇವಾಗ. ಆ, ಅದಕ್ಕೆ ಹಾಗಲಕಾಯಿ ತಿಂದ್ರೆ ಸಕ್ಕರೆ ಕಾಯಿಲೆ ಬರಲ್ಲ.
ಹೌದಾ?
ಬಿ ಪಿ, ಶುಗರ್ಗಳು, ತಿರ್ಗಾ ಇವೆಲ್ಲ ಲೋ ಬಿ ಪಿ ಇವೆಲ್ಲ ಯಾತತ್ರ ಬರ್ತಾವಲ್ಲ, ಏನು ಬರಲ್ಲ.
ಹಂಗೇನು?
ಹಾ,
ಆ, ಈ ಮೊಟ್ಟೆ ತಿಂದ್ರೆ ಈಟ್ ಅಂತಾರೆ, ಕೆಮ್ರೆ ಅಂತಾರೆ. ಬಾಣಂತಿ ಕೊಟ್ರೆ ಮೇಡಮ್ಮ ನಾವ್ ತಿನ್ನಲ್ಲ, ನನ್ ಮಕ್ಳಿಗೆ ಕೊಡ್ತೀವಿ ಅಂತಾರೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀಯಾ?
ಈ ಮೊಟ್ಟೆನೆ ಮೈನ ಮಹಿಳಾ ಮತ್ತು ಮಕ್ಕಳ ಇಲ್ಲ ಕಲ್ಯಾಣ ಇಲಾಖೆಗೆ ಮೊಟ್ಟೆ ವಾರಕ್ಕೆ ಎರಡು ಸರ್ತಿ ಮಕ್ಳಿಗೆ ಕೊಡ್ರಿ ಅಂತಾರೆ.
ಹಾ, ಮೊಟ್ಟೆ ಬಗ್ಗೆ ಹೇಳು.
ಅವ್ರು ಏನ್ ಮಾಡ್ತಾರೆ ಗೊತ್ತಾ? ವ- ಅಂಗನವಾಡಿಗೆ ತಿಂದ್ರೆ ಪರವಾಗಿಲ್ಲ, ಈ ಬೇಸಿಗೆ ರಜೆ ಇವಾಗ ಕೊಡ್ತೀವಲ್ಲ ಮನೆಗೆ, ವಾ ತಿಂಗಳಿಗೆ ಎಂಟು ಅಂತ ತಗೊಂಡೋಗ್ತಾರೆ, ಎಲ್ಲ ಒಂದೇ ದಿನ ಪಲ್ಯ ಮಾಡ್ಕೊಂಡು ತಿಂದ್ಬಿಡ್ತಾರೆ.
ಹೌದಾ?
ಹಾ, ತಿರ್ಗಾ ಗರ್ಭಿಣಿ ಬಂಟರು ಬಂದು ಇಲ್ಲಿ ಊಟ ಮಾಡ್ರಮ್ಮ ಅಂದ್ರೆ ಬರಲ್ಲ.
Egg rice.
ಏ ನಮ್ಗೆ ಸೇರಲ್ಲಪ್ಪ ನಿಮ್ದು ಅನ್ನ ಸಾರು ಹಂಗೆ ಹಿಂಗೆ ಅಂತಾರು, ಮೊಟ್ಟೆ ಇಸ್ಕೊಂಡು ಹೋಗ್ತಾರೆ, ಗಂಡನ್ಗೆ ಇಕ್ತಾರೆ.
ಹೌದಾ?
ಹಾ, ಗಂಡ ಗಂಡ ಏನ್ ಮಾಡ್ತಾರೆ, ಚೆನ್ನಾಗಿ ಕುಡ್ದು ಬಂದು ಯಾವಾಗ ಹೊಡಿತಾರೆ ಬಡಿತಾರೆ ಅಂತ ಬೈಕೋಸ್ಕರನ ಗಂಡನ್ಗೆ ಇಕ್ತಾರೆ ಕೋಳಿ ಮೊಟ್ಟೆನ.
ಹೌದಾ? ಹಾ.
ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ತಿಂದ್ರೆ ಈ ಕಣ್ಣು
ಹೌದಾ?
Egg rice correct.
ಹೌದು.
ಕೋಳಿ ಮೊಟ್ಟೆ ತಿಂದ್ರೆ ಈ ಕಣ್ಣುಪ್ಪು ಮಕ್ಳಿಗೆ, ಹುಟ್ಟ ಮಕ್ಳಿಗೆ ಕಣ್ಣು ಇರಲ್ಲ, ಬಕ್ನೆತ್ತಿ ಪಟ್ನೆತ್ತಿ ಕೂದ್ಲಿರಲ್ಲ ಅಂತಾರೆ.
Protein.
ಹೌದು ಹೌದು.
ಇಲ್ಲ ಇಲ್ಲ, ಈ ಮುದುಕಿಯರು ಏನ್ ಮಾಡ್ತಾರೆ ಗೊತ್ತಾ?
ಹೌದು.
ಅಯ್ಯೋ ಅಮ್ಮಯ್ಯ ತಿನ್ಬೇಡಮ್ಮ, ಕೋಳಿ ಮೊಟ್ಟೆ ತಿನ್ಬೇಡಮ್ಮ, ಅಯ್ಯೋ ಮಕ್ಳು ಹುಟ್ಟೋ ಮಕ್ಳು ಪ- ಪಟ್ನೆತ್ತಿ ಆಗ್ಬಿಡ್ತಾರಮ್ಮ ಅಂತ ಹೇಳ್ತಾರೆ.
ಹೌದು. ಹೌದು ಹೌದು.
ಇವೆ- ನೋಡಿ ಹೇಳ್ರಿ, ಗರ್ಭಿಣಿಯರ್ಗೂ ಬಾಟ್ನರ್ಗೂ ಕೋಳಿ ಮೊಟ್ಟೆ ತಿಂದ್ರೆ ಕೋಳಿ ಮೊಟ್ಟೆ ಹೆಂಗಿರ್ತಾವ ಅಂತ ಮಕ್ಳು ಹುಡ್ತಾವ, ಆರೋಗ್ಯವಂತ ಮಕ್ಳು.
ಹಾ ಹೌದು ಅಮ್ಮ, ಇದು ಕಟ್ಟಿದೆಯಲ್ಲ ಬೆಲ್ಲ, ಇದು ಕೊಟ್ರೆ ಅಂಗನವಾಡಿಯಲ್ಲಿ ಏ ಕಪ್ಪಗೈತೆ ಮೇಡಮ್ಮ, ಏನನ್ನ ಮಾಡಿದ್ರೆ ಕಪ್ಪಗಾಗುತ್ತೆ ಅಂತಾರೆ.
ಹ್ಮ್ ಇದೆ ಬೆಲ್ಲನ ಇವಾಗ ಎಂತೋ ನೋಡಿದ್ರು
ಹಾ. ಹ್ಮ್. ಹೌದಾ?
ಕೆಮ್ಮು ಆಯಾಸ, ಹುಟ್ಟ ಮಕ್ಳು ನೋಡಿದ್ರು ಬಿಡ, ಹುಟ್ಟ ಮಕ್ಳು ನೋಡಿದ್ರು ಬಿಡಲ್ಲ, ಇದನ್ನ ಕಿತ್ಕೊಂಡ್ ಬರ್ತಾರ. ಅದ್ಯಾಕೋ ಆ ಆಕ್ಸಿಜನ್.
ಆಕ್ಸಿಜನ್.
ಅದಕ್ಕಾಗಿ ಬಿಳೆ ಬೆಲ್ಲ ಬೆಳ್ಳಗಿರೋದ್ ನೋಡ್ತಾರೆ, ಬಿಳೆ ಬೆಲ್ಲ ತಿನ್ನಕ್ ಹೋಗ್ತಾರೆ. ಅದಕ್ಕೆ ಆಯಾಸ, ಕೆಮ್ಮು, ಆ, ಅದ್ಯಾಕಪ್ಪ ಹಾರ್ಟ್ ಅಟ್ಯಾಕು ಇಂಥವೆಲ್ಲ ಬರ್ತವೆ.
ಹೌದಾ? ಹ್ಮ್.
ಇದ್ರಾಗ ಏನೈತೆ ಗೊತ್ತಾ? ಆ ಹಾ, ಕರಿ ಬೆಲ್ಲದಾಗೆ ಇದು ಪೌಷ್ಟಿಕಾಂಶದ್ದು ಐತೈತೆ.
ಹ್ಮ್, ಕರಿಬೆಲ್ಲದಾಗೆ. ಹೌದು ಮೇಡಮ್ಮ, ಹಿಂದೆ ನಾವು ಚಿಕ್ಕ ಮಕ್ಳಾದಾಗ ಉಂಡೆದು ಕರಿಬೆಲ್ಲ ತಂದು ಕಾಫಿಗೆ ಹಾಕ್ತಾ ಇದ್ರು. ಹೌದಾ? ಹಂಗಾದ್ರೆ ಇದನ್ನೇ ಬಳಸಕ್ ಹೇಳ್ತೀನಿ ನಾನು.
ಬಳಸ್ತಾರೆ. ಏನ್ ಮಾಡ್ತಾರೆ, ಬೆಲ್ಲ ತಗೊಂಡೋಗ್ತಾರ. ಅಯ್ಯೋ ಮೇಡಮ್ಮ ಕಾಫಿ ಹೊಡಿಯುತ್ತೆ ಅಂತಾರೆ. ಕಾಫಿ ಅದ್ ಹೆಂಗ್ ಹೊಡಿತೈತೆ? ಯಾವಾಗ್ಲೂ ಹಾಲಿನ ಡೈರಿ ತರ್ತಾರೆ ಹಾಲು, ಅದ್ ಯಾವಾಗ ಸೀಮೆ ಹಸಿನ ಕರ್ದಿರ್ತಾರ, ಈ ಕಾಫಿಗೆ ಯಾವಾಗ ಹಾಕ್ತಾರೆ ಎಲ್ಲ ಒಡೆದೋಗ್ತೈತೆ ಅದು.
ಆ, ಹೌದು ಮೇಡಮ್ಮ, ಇದು ಪುಷ್ಟಿ ಅಂತ ಕಟ್ಟಿದ್ರಲ್ವಾ, ಈ ಪುಷ್ಟಿನಾಗೆ ಏನ್ ಸಿಗುತ್ತೆ? ನಮ್ಮ ಮನೇಲೆಲ್ಲ ತಂದು ಸೀಮೆ ಹಸುಗ್ ಹಾಕ್ತಾರೆ, ಎಲ್ಲ ಕೂಡಿ ಇಟ್ಟು.
ಈ ಪುಷ್ಟಿ ಈ ಪುಷ್ಟಿನ ಇಷ್ಟು ದೊಡ್ಡ ಪ್ಯಾಕೆಟ್ ಇಸ್ಕೊಂಡು ಹೋಗ್ತಾರೆ.
ಹಾ.
ಇದನ್ನ ಇಸ್ಕೊಂಡೋಗಿ ಏನ್ ಮಾಡ್ತಾರೆ ಗೊತ್ತಾ? ಸೀಮೆ ಹಸ ಸೀಮೆ ಹಸಿಗೆ ಹಾಕ್ತಾರೆ ತಗೊಂಡೋಗಿ.
ಹೌದು ಮೇಡಮ್ಮ, ಕೂಡಿಕ್ತಾರೆ. ತಿಂಗಳಿಗೆ ಕೊಟ್ಟಿರೋದು ಎರಡು ಪಾಕೆಟು, ಆರ್ ತಿಂಗಳಿಗೆ ಆರ್ ಪಾಕೆಟ್ ಬರುತ್ತಲ್ವಾ, ಆರ್ ಪಾಕೆಟುನು ತಗೊಂಡೋಗಿ ಸೀಮೆ ಹಸುಗೆ ಇಡ್ತಾರೆ.
ಸೀಮೆ ಹಸಿಗೆ ಹಾಕ್ಬಾರ್ದು. ಇದ್ರಲ್ಲಿ ಅಕ್ಕಿ ಹಿಟ್ಟು, ಹೆಸರು ಕಾಳು ಬಿಟ್ಟು, ಗೋಧಿ ಹಿಟ್ಟು ಚೆನ್ನಾಗಿ ಹುರಿದು ಬಿಟ್ಟು ಪುಡಿ ಮಾಡ್ತಾರೆ. ಇದು ಹ್ಮ್
ಹೌದು ಅಕ್ಕ, ಕೇಳ್ರಕ್ಕ ಕೇಳ್ರಿ, ಇನ್ಮೇಲೆ ಇದ್ರಲ್ಲಿ ಏನ್ ಸಿಗುತ್ತೆ ಅಂತ.
ನೀವು ವೇಸ್ಟ್ ಫುಡ್ ಅಂತ ತಿಳ್ಕೋಬೇಡ್ರಿ. ಇದರಲ್ಲಿ ಎಲ್ಲಾ ವಿಟಮಿನ್ಸು ಇರುತ್ತೆ. ಇದರಲ್ಲಿ ಹಿಂದ್ಗಡೆ ಎಲ್ಲ ಓದ್ಕೊಂಡು ನೀವು ಯಾವ ರೀತಿಯಲ್ಲಿ ಬಳಸಬೇಕು, ಏನೇನ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂಚೂರು ವೇಸ್ಟ್ ಮಾಡ್ತಾರ ಮಕ್ಕಳಿಗೆ ಇದನ್ನು ಬಳಸಬೇಕು.
ಇದು ಆರಿಂದ ಮೂರು ವರ್ಷದ ಮಕ್ಳಿಗೆ ಕೊಡೋದು ಇದು. ಇದಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ಸರ್ಕಾರ ಇಷ್ಟು ದುಡ್ಡು ಖರ್ಚು ಮಾಡಿ ಕೊಟ್ರೆ ನೀವೇನ್ ಮಾಡ್ತೀರಾ? ತಗೊಂಡೋಗಿ ದನಗಳಿಗೆ ಹಾಕ್ಬೇಡ್ರಪ್ಪ. ಆರಿಂದ ಮೂರು ವರ್ಷದ ಮಕ್ಕಳಿಗೆ ಗಂಜಿ ವೃತ್ತ ಮಾಡ್ಕೊಡ್ರಿ. ಆ ಗಂಜಿ ವೃತ್ತ ಮಾಡ್ಕೊಟ್ರೆ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗುತ್ತಲ್ಲಿ. ಅಕ್ಕಿ, ಗೋಧಿ, ಹೆಸರು ಕಾಳು ಇದೆಲ್ಲ ತಂಪಲ್ವಾ? ಗೋಧಿನೂ ಒಳ್ಳೇದಲ್ವಾ? ಅದಕ್ಕೆ.